ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಹತ್ತೊಂಬತ್ತನೆಯ ದಿನದ ಡಯಟ್ ಪ್ಲ್ಯಾನ್. ಇವತ್ತು ನಾನು ಸ್ವಲ್ಪ ಬದಲಾವಣೆಯನ್ನು ಮಾಡಿಕೊಂಡಿದ್ದೇನೆ ಆಹಾರದಲ್ಲಿ. ಏಕೆಂದರೆ ಅರವತ್ತಕ್ಕಿಂತ ಕಡಿಮೆ ಆಗ್ತಾನೇ ಇಲ್ಲ. ಹಾಗಾಗಿ ಎರಡೇ ಊಟಕ್ಕೆ ನಾನು ಇಳಿಸ್ಕೊಳ್ಳೋಣ ಅಂಥೇಳಿ ಇವತ್ತು ಬೆಳಗ್ಗೆ ಹಾಗಲಕಾಯಿ ಪಲ್ಯ ಚಪಾತಿ ಮಾಡಿಕೊಂಡೆ. ಮಧ್ಯಾಹ್ನಕ್ಕೆ ನಾನು ಒಣ ಹಣ್ಣುಗಳನ್ನು ಮಿಲ್ಕ್ ಶೇಕ್ ಮಾಡ್ಕೊಳ್ಳೋಣ ಅಂತ ನೆನೆಸಿಟ್ಟಿದ್ದೀನಿ. ಬಾದಾಮಿ, ಖರ್ಜೂರ, ದ್ರಾಕ್ಷಿ ಮತ್ತು ಕಲ್ಲಂಗಡಿ ಹಣ್ಣಿನ ಬೀಜ ಇಷ್ಟನ್ನ ನಾನು ಮಧ್ಯಾಹ್ನಕ್ಕೆ ಸಿದ್ಧ ಮಾಡಿಕೊಂಡೆ. ಇದು ಹಸಿವೆಯನ್ನು ಕೊಡಲ್ಲ ನಿಮಗೆ. ಒಣ ಹಣ್ಣುಗಳಿಂದ ನೀವು ಮಿಲ್ಕ್ ಶೇಕನ್ನು ಮಾಡಿಕೊಂಡ್ರೆ ಹಸಿವೆ ಆಗೋದೇ ಇಲ್ಲ. ಹೀಗೆ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳಿದರೆ ನೀವು ಹಾಗೆ ತೊಳೆದ್ಬಿಟ್ಟು ಹಾಗೆ ತಿನ್ಬೋದು. ಆಮೇಲೆ ರಾತ್ರಿಗೆ ನಾನು ಅದೇ ಹಾಗಲಕಾಯಿ ಗೊಜ್ಜಿತ್ತು, ಆಮೇಲೆ ಬಿಸಿ ಚಪಾತಿ ಹಾಕ್ಕೊಂಡು ಸ್ವಲ್ಪ ಬೇಗನೆ ಊಟ ಮಾಡಿದೆ ಇವತ್ತು. ಮಧ್ಯಾಹ್ನ ನಾನು ಪುದೀನ ಟೀ ಮಾಡಿಕೊಂಡಿದ್ದೆ. ಇವತ್ತು ಸಂಜೆ ಒಂದು ಅರ್ಧ ಗಂಟೆ ವೇಗದ ನಡಿಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಇದು ನನ್ನ ಇವತ್ತಿನ ಡಯಟ್ ಪ್ಲ್ಯಾನ್.